ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Bojana upahara cooking ಚಾನಲ್ಗೆ ನಿಮಗೆಲ್ಲರೂ ಸುಸ್ವಾಗತ. ಸೊ ಮುಸ್ಲಿಮ್ಸ್ ಮದುವೆಯಲ್ಲಿ ಮಾಡುವಂತಹ ಚನಾದಲ್ ಮೀಠಾನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು. ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೀವು ಪೂರ್ತಿಯಾಗಿ ನೋಡಬೇಕು. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ನಿಮಗೆ ಏನೂ ಅರ್ಥ ಆಗಲ್ಲ ಸ್ಕಿಪ್ ಮಾಡಿ ನೋಡಿದರೆ ಅಷ್ಟೇ.
ನೋಡಿ, ನೆನೆಸಿದ ಕಡಲೆಬೇಳೆ ನೀವು ಬಿಸಿನೀರು ಹಾಕಿಡಿ, ಬೇಗನೆ ನೆಂದುಬಿಡುತ್ತೆ. ಟೂ ಫಿಫ್ಟಿ ಗ್ರಾಮ್ ಅಂದರೆ ಕಾಲು ಕೆ ಜಿಯಷ್ಟು ಕಡಲೆಬೇಳೆನ ನೆನೆ ಹಾಕಿದ್ದೆ. ಸೊ ಇವಾಗ ನೀನು ಕುಕ್ಕರಿಗೆ ಹಾಕೊಳ್ಳಿ ಇದನ್ನ.
ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ ಕುಕ್ಕರಿಗೆ ಕಡಲೆಬೇಳೆನ ಹಾಕೊತಾ ಇದ್ದೀನಿ. ಹಾಕಿಬಿಟ್ಟು ನೀವು ಎರಡು ವಿಸಲ್ ಮಾಡ್ಕೊಳ್ಳಿ. ಅಂದರೆ ಸೀಟಿ ಬಂದಮೇಲೆ ತಣ್ಣಗಾಗಬೇಕು. ಸೊ ಸೀಟಿನ ಓಪನ್ ಮಾಡಿಕೊಂಡ್ರೆ ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ನೋಡಿ
ನೋಡಿ ಆ್ಯಕ್ಚುಲಿ ಎರಡು ವಿಸಲಿಗೆ ತುಂಬಾ ಸಾಫ್ಟಾಗಿ ಬೆಂದಿದೆ. ಸೊ ಈ ಥರ ಮ್ಯಾಶ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಮಿಕ್ಸರಲ್ಲಿ ಹಾಲನ್ನು ಹಾಕಿಬಿಟ್ಟು ನೀವು ನೈಸಾಗಿ ಗ್ರೈಂಡನ್ನು ಗ್ರೈಂಡ್ ಬೇಕಾದ್ರೂ ಮಾಡ್ಕೋಬೋದು ಬಹುದು ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ.
ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಸೊ ಪಾತ್ರೆಗೆ ನೀವು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳಿ.
ನೀವು ಈ ಥರ ಮ್ಯಾಶ್ ಮಾಡ್ಕೋಬೇಕು ನೋಡಿ.
ತುಪ್ಪ ಲೈಟಾಗಿ ಬಿಸಿ ಆದಮೇಲೆ ತುಪ್ಪಕ್ಕೆ ನೀವು ಈ ಥರ ಮ್ಯಾಶ್ ಮಾಡಿರೋಂಥ ಬೇಳೆಯನ್ನು ಹಾಕೊಳ್ಳಿ. ಹಾಕಿ ಚೆನ್ನಾಗಿ ನೀವು ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಉರಿಯಲ್ಲೇ ನೀವು ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ತಳದಿಂದ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟ್ ಇರುತ್ತೆ, ಒಮ್ಮೆ ನೀವು ಮಾಡಿ ನೋಡಿ. ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀವು ಹಾಲನ್ನು ಹಾಕೊಳ್ಳಿ. ಸೇರಿಸ್ಬಿಟ್ಟು ಚೆನ್ನಾಗಿ ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಟೀ ಅನ್ನಿಸ್ತು ಅಂದರೆ ಮತ್ತೊಮ್ಮೆ ಸ್ವಲ್ಪ ಹಾಲನ್ನು ನೀವು ಸೇರಿಸ್ಕೊಳ್ಳಿ. ಸ್ವಲ್ಪ ಹಾಲು ಹಿಡಿಯುತ್ತಿದ್ದು ಲೋಟದಕ್ಕಿಂತ ಜಾಸ್ತಿನೇ ಬೇಕು. ಮತ್ತೊಮ್ಮೆ ನಾನು ಸ್ವಲ್ಪ ಹಾಲನ್ನು ಹಾಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ಅನುಗುಣವಾಗಿ ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಅಂದರೆ ನೀವು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕೋಬೇಕು. ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರಿರುತ್ತೆ ಇದು, ನೀವು ಗಟ್ಟಿ ಮಾಡ್ಕೋಬೇಕಿದು. ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಬೇಯಬೇಕಲ್ಲ ಇದು. ಸೊ ಅದರಿಂದ ಲೆಮನ್ ಯೆಲ್ಲೋ ಕಲರ್ನ ಹಾಕ್ಕೊತಾ ಇದ್ದೀನಿ. ಸೊ ನೀವು ಇದೇ ಹಾಕೋಬೇಕು, ಆರೆಂಜ್ ಹಾಕೊಬಾರ್ದು. ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಆಪ್ಷನಲ್ ಇದು, ಬಟ್ ಹಾಕೊಂಡ್ರೆ ಕಲರ್ ಕಾಣುತ್ತೆ ಅಂತ ಅಷ್ಟೇ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ನೀವು ಬೇಯಿಸ್ಕೋಬೇಕು. ಸ್ವಲ್ಪ ಇದು ಥಿಕ್ನೆಸ್ಸಾಗಿ ಬರಬೇಕು, ಅಂದರೆ ಗಟ್ಟಿತನ ಬರಬೇಕು ಇದು.
ಅಮೂಲ್ ಅವರ ಮಿಠಾಯಿ ಮೀಠ ಅಂದರೆ ಮಿಲ್ಕ್ ಮೇಡ್ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ರೌಂಡಾಗಿ ನೀವು ಹಾಕ್ಕೊಳ್ಳಿ. ಹೀಗೆ ಹಾಕಬೇಕು ಅಂತ ಏನಿಲ್ಲ, ನೀವು ಹೆಂಗೆ ಬೇಕಾದ್ರೂ ಹಾಕ್ಬೋದು ಹಾಕ್ಬೋದು. ನೋಡಿ, ಫೈನಲಾಗಿ ಹಾಕಿ ನೀವು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿ ಬಂದರೆ ಸಾಕು. ನೀವು ಸ್ಟವ್ನ ಆಫ್ ಮಾಡಿಬಿಡಿ. ಇದು ಫೈನಲಾಗಿ ರೆಡಿಯಾಗಿದೆ ಅಂತ ಅರ್ಥ. ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನೋಡಿ, ಸ್ಟವ್ ಮೇಲೆ ನಾನು ತಡ್ಕ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಒಗ್ಗರಣೆ ಕೊಡಬೇಕು ತುಪ್ಪ. ನೋಡಿ, ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿ ನಾನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಶೇಕ್ ಮಾಡಿ, ಜಾಸ್ತಿ ಫ್ರೈ ಮಾಡ್ಕೋಬೇಡಿ, ಲೈಟಾಗಿ ನೀವು ಫ್ರೈ ಮಾಡ್ಕೋಬೇಕು, ಯಾಕಂದರೆ ಬೇಗ ಸೀದೋಗ್ಬಿಡುತ್ತೆ ಇದು. ಸ್ಪೂನಿಂದ ನೀವು ಮಗ್ಚಿ ಹಾಕೊಳ್ಳಿ. ತಲೆ ಸಾಕು, ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ. ಇದಕ್ಕೆ ತುಪ್ಪದ ಒಗ್ಗರಣೆ ಕೊಡಿ. ಈ ಥರ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡ್ರೆ ಸಾಕು, ಫೈನಲ್ ಆಗಿ ಇದು ಆಗಿದೆ.
ಆಗಿದೆ. ಬನ್ನಿ ಸವಿಯೋಣ.